ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಸಂತೋಷ್ ಪಟೇಲ್, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಸಂತೋಷ್ ಪಟೇಲ್, ನಟ darshan ಅವರಿಗೆ ಹಾಸಿಗೆ ತಲೆದಿಂಬು ವಿಚಾರ ಸಾಕಷ್ಟು ಈಗ ಚರ್ಚೆಗೀಡಾಗ್ತಾ ಇದೆ. ಮತ್ತೊಂದೆಡೆ ನಿರಂತರವಾಗಿ ವಾದ ಪ್ರತಿವಾದಗಳು ನಡೀತಾನೆ ಇದೆ ಕೋರ್ಟ್ನಲ್ಲಿ. ಆದರೂ ಕೂಡ ಹಾಸಿಗೆ ತಲೆದಿಂಬಿಗೆ ಈವರೆಗೂ ಕೂಡ ತಾರ್ಕಿಕ ಅಂತ್ಯ ಸಿಕ್ಕಿಲ್ಲ. ಇವತ್ತು ಏನೇನೆಲ್ಲ ವಾದ ಪ್ರತಿವಾದಗಳಾಯಿತು, ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ.
ಸಂತೋಷ್, ಈಗಾಗಲೇ ಏನು ಕಾನೂನು ಸೇವಾ ಪ್ರಾಧಿಕಾರ ಜೈಲಿಗೆ ಭೇಟಿಯನ್ನು ನೀಡಿ ಇದೇ ತಿಂಗಳ 18ನೇ ತಾರೀಕು ಒಳಗಡೆ ಒಂದು ವರದಿಯನ್ನು ಸಲ್ಲಿಕೆಯನ್ನು ಮಾಡಬೇಕು ಅಂತೇಳಿ ಕೋರ್ಟ್ ಏನು ಸೂಚನೆಯನ್ನು ಕೊಟ್ಟಿತ್ತು. ಅದರಂತೆ ಕಾನೂನು ಸೇವಾ ಪ್ರಾಧಿಕಾರಗಳ ಸದಸ್ಯರ ತಂಡ ಜೈಲಿಗೆ ಭೇಟಿಯನ್ನು ನೀಡಿತ್ತು. ಜೈಲಿಗೆ ಭೇಟಿಯನ್ನು ನೀಡಿ ಅಲ್ಲಿನ ವಾಸ್ತವ ಅಂಶಗಳನ್ನು ಅರಿತು ಮತ್ತು ಅದರ ಜೊತೆಗೆ ಕೊಲೆ ಆರೋಪಿತ ನಟ darshan ಹಾಗೂ ಜೈಲು ಅಧಿಕಾರಿಗಳನ್ನು ಭೇಟಿಯನ್ನು ಮಾಡಿ ಚರ್ಚೆಯನ್ನು ಮಾಡಿ ಜೈಲು ಕೈಪಿಡಿಯಲ್ಲಿ ಏನಿದೆ ಮತ್ತು ಕೋರ್ಟ್ ಸೂಚನೆಗಳೇನಿದೆ, ಅದರ ಜೊತೆಗೆ ಕೊಲೆ ಆರೋಪಿತ ಆಗಿರುವಂಥ ನಟ darshanಗೆ ಏನೆಲ್ಲ ಸೌಲಭ್ಯಗಳನ್ನು ಕಲ್ಪಿಸಲಾಗಿದೆ, ಇದನ್ನು ಖುದ್ದು ಸ್ವತಃ ಅವರು ಭೇಟಿಯನ್ನು ನೀಡಿದರು. ಆ ಭೇಟಿಯನ್ನು ನೀಡಿ ಅದಕ್ಕೆ ಸಂಬಂಧಪಟ್ಟಾಗೆ ಒಂದು ವರದಿಯನ್ನು ಕೂಡ ಸಲ್ಲಿಕೆಯನ್ನು ಮಾಡಿದರು. ಸೊ ಆ ವರದಿಯನ್ನು ಆಧರಿಸಿ ಇವತ್ತು ಏನು darshan ಪರ ವಕೀಲರು ಸುನಿಲ್ ವಾದ ಮಂಡನೆಯನ್ನು ಮಾಡಿರುವಂಥದ್ದು. ಅದಕ್ಕೂ ಮೊದಲು ಅರ್ಜಿ ವಿಚಾರಣೆ ವೇಳೆಯಲ್ಲಿ ಮೊದಲು FI ಆರೋಪಿಯಾಗಿರುವಂಥ ನಂದೀಶ್ ಏನಿದ್ದಾರೆ ಅವರ ಪರ ಅರ್ಜಿಯನ್ನು ಕೂಡ ವಿಚಾರಣೆಯನ್ನು ಮಾಡಲಾಯಿತು. ಇದಾದ ಬಳಿಕ ಸುನಿಲ್ ಕೂಡ ವಾದ ಮಂಡನೆಯನ್ನು ಮಾಡಿದರು. ವಾದ ಮಂಡನೆ ಮಾಡುವಂಥ ಸಂದರ್ಭದಲ್ಲಿ ಆರೋಪಿತನಿಗೆ ಕೊಡಬೇಕಾದ ಸೌಲಭ್ಯಗಳನ್ನು ಕೊಟ್ಟಿಲ್ಲ, ಇಡೀ ವರದಿಯನ್ನು ಮಾಡಲಿಕ್ಕೆ ಹೋದಂಥ ಏನು ಕಾನೂನು ಸೇವಾ ಪ್ರಾಧಿಕಾರದ ಅಧಿಕಾರಿಗಳಿಗೆ ಜೈಲು ಅಧಿಕಾರಿಗಳು ಮಿಸ್ಲೀಡ್ ಮಾಡಿದ್ದಾರೆ. ಅವರು ಮಿಸ್ಲೀಡ್ ಮಾಡಿರುವ ಹಿನ್ನೆಲೆಯಲ್ಲಿ ಸರಿಯಾದ ರೀತಿಯ ವರದಿಯನ್ನು ಇವರು ಸಲ್ಲಿಕೆಯನ್ನು ಮಾಡಿಲ್ಲ ಅಂಥೇಳಿ ಮೊದಲು ಆರೋಪಗಳನ್ನು ಮಾಡಿದರು. ಅದರ ಜೊತೆಗೆ ಜೈಲಿನಲ್ಲಿ ಒಬ್ಬ ಆರೋಪಿಗೆ ಒಂದು, ವಿಚಾರಣಾಧೀನ ಕೈದಿಗೆ ಒಂದು ಕಾನೂನು ಮತ್ತು ನಮ್ಮ ಕಕ್ಷಿದಾರರಿಗೆ ಒಂದು ಕಾನೂನು, ಎಲ್ಲರೂ ಕೂಡ ಒಂದೇ ರೀತಿಯಾಗಿರಬೇಕು. ಈ ಹಿಂದೆ ಗುಬ್ಬಚ್ಚಿ ಸಿನಿಮಾನು ಒಂದು ಬರ್ತಡೇಯನ್ನು ಕೂಡ ಆಚರಣೆಯನ್ನು ಮಾಡಿಕೊಂಡಿದ್ದ, ಅದರ ವಿಡಿಯೋಗಳು ಹರಿಬಿಟ್ಟಿದ್ದನ್ನು ಕೂಡ ನಾವು ನೋಡಿದ್ವಿ, ಸುದ್ದಿಗಳನ್ನು ಕೂಡ ಪ್ರಸಾರ ಮಾಡಿದ್ವಿ. ಅದನ್ನು ಕೂಡ ಇಟ್ಕೊಂಡು ಅವರಲ್ಲಿ ಒಂದು ವಾದ ಮಂಡನೆಯನ್ನು ಮಾಡಿರುವಂಥದ್ದು. ಅಂದರೆ ಮತ್ತೊಬ್ಬ ಯಾವುದೇ ಬೇರೆ ಪ್ರಕರಣಗಳಲ್ಲಿ ವಿಚಾರಣಾಧೀನ ಕೈದಿ ಆಗಿರುವಂಥ ಆರೋಪಿ ಏನಿದ್ದಾನೆ ಆ ಆರೋಪಿಗೆ ಅಲ್ಲಿ ಮೊಬೈಲ್ ಅವೈಲೇಬಲ್ ಇರುತ್ತೆ, ಬರ್ಡೇನ ಆಚರಿಸ್ಕೊಳ್ಬೋದು, ಕೇಕ್ಗಳು ಬರ್ತವೆ, ಹಾರಗಳನ್ನು ಹಾಕ್ಕೊತಾರೆ, ಸೊ ಇವೆಲ್ಲವೂ ಕೂಡ ನಡೆಯುತ್ತೆ. ಆದರೆ ಇಲ್ಲಿ ಕೇವಲ ಹೆಚ್ಚುವರಿಯಾಗಿ ಹಾಸಿಗೆ ಮತ್ತು ದಿಂಬು ಕೋರಿದಂಥ ಒಬ್ಬ ವಿಚಾರಣಾಧೀನ ಕೈದಿಗೆ ಇವರು ಕೊಡಲಿಕ್ಕೆ ಸಿದ್ಧಿಲ್ಲ ಅಂದರೆ ಏನು ಅರ್ಥ ಅನ್ನೋದ್ರ ಬಗ್ಗೆ ಕೂಡ ಅವರು ಒಂದು ಕಡೆ ಪ್ರಶ್ನೆಯನ್ನು ಮಾಡಿರುವಂಥದ್ದು. ಆದರೆ ಅದಕ್ಕೆ ಕೌಂಟರ್ ಆಗಿ ವಾದ ಮಾಡಿರುವಂಥ ASPP ಅವರು ಕೂಡ ಅದಕ್ಕೆ ಸಂಬಂಧಪಟ್ಟಾಗೆ ಈಗಾಗಲೇ ಅದು ಜೈಲಿನಲ್ಲಿ ಕೆಲಸ ಮಾಡುವಂಥ ಅಧಿಕಾರಿಗಳ ಲೂಪ್ ಹೋಲ್ಸ್ ಏನಿತ್ತು ಅದಾಗಿದೆ, ಅದಕ್ಕೆ ಸಂಬಂಧಪಟ್ಟಾಗೆ ಇಬ್ಬರ ಅಮಾನತನ್ನು ಕೂಡ ಮಾಡಲಾಗಿದೆ ಅನ್ನೋದ್ರ ಬಗ್ಗೆ ಕೂಡ ನ್ಯಾಯಾಲಯಕ್ಕೆ ಮಾಹಿತಿಯನ್ನು ನೀಡಿದರು. ಅದಷ್ಟೇ ಅಲ್ಲದೆ ಇನ್ನು ಇಡೀ ವರದಿಯನ್ನು ನೋಡ್ತಾ ಹೋದಂಥ ಸಂದರ್ಭದಲ್ಲಿ darshanಗೆ ಬೇಡಿಕೆಗಳನ್ನು ಏನು ನೀಡಿದ್ರು, ಜೈಲು ಕೈಪಿಡಿಯಲ್ಲಿ ಇರುವಂತೆ ಒಂದಿಷ್ಟು ಸೌಲಭ್ಯಗಳನ್ನು ಕೊಡಲಾಗಿದೆ. ಅದರ ಜೊತೆಗೆ ಅಲ್ಲಿ ಫೋಟೋಗಳನ್ನು ತೆಗಿತಾರೆ ಹೊರಗಡೆಯಿಂದ ಅಪಾರ್ಟ್ಮೆಂಟ್ಗಳಿಂದ ಅಂಥೇಳಿ ಏನು ಕಾನೂನು ಸೇವಾ ಪ್ರಾಧಿಕಾರ ಒಂದು ತಮ್ಮ ವರದಿಯಲ್ಲಿ ಉಲ್ಲೇಖವನ್ನು ಮಾಡಿದೆ. ಹಾಗಿದ್ರೆ ಅವ್ರನ್ನ ಕ್ವಾರಂಟೈನ್ ಸೆಲ್ ಏನಿದೆ ಆ ಕ್ವಾರಂಟೈನ್ ಸೆಲ್ನಿಂದ ಮೇನ್ ಸೆಲ್ಗೆ ಅವ್ರನ್ನ ಶಿಫ್ಟ್ ಮಾಡಿದರೆ ಯಾವುದೇ ಒಬ್ಬ ವ್ಯಕ್ತಿಗೆ ಅಲ್ಲಿಂದ ಫೋಟೋವನ್ನು ತೆಗೆದುಕೊಳ್ಳಿಕ್ಕೆ ಆಗೋದಿಲ್ಲ. ಮತ್ತೊಂದು ಕಡೆ ಇವ್ರನ್ನ ವಾಕಿಂಗನ್ನು ಮಾಡಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿಲ್ಲ. ಯಾಕೆ ಅಂತ ಹೇಳಿದ್ರೆ ಒಂದು ಕಡೆ ಫೋಟೋ ತೆಗಿತಾರೆ, ಮತ್ತೊಂದು ಕಡೆ ಇತರ ಸಹ ಕೈದಿಗಳು ಅಲ್ಲೇನಿರ್ತಾರೆ ಅವರು ಕಿರ್ಚಾಡುವಂಥದ್ದು, ಗಲಾಟೆ ಮಾಡುವಂಥ ಕೆಲಸಗಳನ್ನು ಮಾಡ್ತಾರೆ. ಆ ಕಾರಣಕ್ಕಾಗಿ ಬಿಟ್ಟಿಲ್ಲ ಅಂತ ಹೇಳಿ ಅವರು ಹೇಳಿರುವಂಥದ್ದು. ಸೊ ಅವರು ಬಿಡಲಿಲ್ಲ ಅಂತ ಹೇಳಿದ್ರೆ ಅದನ್ನು ಬೇರೆ ಮೇನ್ ಸೆಲ್ಗೆ ಅವರನ್ನು ಶಿಫ್ಟ್ ಮಾಡಿದರೆ ಯಾವುದೇ ರೀತಿಯ ಸಮಸ್ಯೆಗಳು ಆಗೋದಿಲ್ಲ. ಹೀಗಾಗಿ ಅವ್ರಿಗೆ ನೀವು ಏನಂತ ಹೇಳಿದ್ರೆ ಇದಕ್ಕೆ ಅವಕಾಶವನ್ನು ಮಾಡಿಕೊಡಿ, ಈಗ ಮೇನ್ ಸೆಲ್ಗೆ ಶಿಫ್ಟ್ ಮಾಡಿದರೆ ಇವ್ರಿಗಿಂತ ಸಮಸ್ಯೆಗಳು ಬಗೆಹರಿಯುತ್ತೆ ಅಂತೇಳಿ. ಮತ್ತೊಂದು ಕಡೆ ಅವ್ರಿಗೆ ಫಂಗಸ್ ಆಗಿದೆ ಅಂತ ಹೇಳಿ ಏನೋ darshan ಅವರು ಹೇಳಿದರು. ಆದರೆ ಅಧಿಕಾರಿಗಳು ಅಲ್ಲಿ ಹೋಗಿ ಪರಿಶೀಲನೆ ನಡೆದಾಗ ಕೇವಲ ಅವರ ಕಾಲು ಬಿರುಕು ಬಿಟ್ಟಿರುವಂಥದ್ದು, ಹಿಮ್ಮಡಿ, ಯಾವುದೇ ರೀತಿಯ ಫಂಗಸ್ ಆಗಿಲ್ಲ ಅಂತೇಳಿ ವರದಿಯನ್ನು ಹಾಕಿದ್ದಾರೆ. ಸೊ ಇವೆಲ್ಲವನ್ನು ನೋಡಿದ್ರೆ ಎಲ್ಲೋ ಒಂದು ಕಡೆ ಇವರಿಗೆ ಏನು ಕಾನೂನು ಸೇವಾ ಪ್ರಾಧಿಕಾರಕ್ಕೆ ಜೈಲು ಅಧಿಕಾರಿಗಳು ಮಿಸ್ಲೀಡಿದ್ದಾರೆ ಅಂತ ಹೇಳಿ ಆರೋಪವನ್ನು ಮಾಡಿದರು. ಅದಕ್ಕೆ ASBP ಅವರು ಕೂಡ ಒಂದು ಕಡೆ ಕೊಲೆ ಆರೋಪಿತ ನಟ darshan ಇದ್ದಾನೆ, ಆತನನ್ನು ಭೇಟಿಯನ್ನು ಮಾಡಿದ್ದಾರೆ. ಆತನನ್ನು ಭೇಟಿ ಮಾಡಿರುವಂತಹ ಅಧಿಕಾರಿಗಳು ಆತನ ಬಳಿ ಕೂಡ ಹೇಳಿಕೆಯನ್ನು ಪಡ್ಕೊಂಡಿದ್ದಾರೆ. ಅದೇ ರೀತಿಯಾಗಿ ಜೈಲು ಅಧಿಕಾರಿಗಳ ಬಳಿ ಕೂಡ ಹೇಳಿಕೆಗಳನ್ನು ಪಡ್ಕೊಂಡು ಎರಡನ್ನೂ ಆಲಿಸಿ ವರದಿಯನ್ನು ಸಲ್ಲಿಕೆಯನ್ನು ಮಾಡಿರುವಂಥದ್ದು ಅಂತ ಹೇಳಿರುವಂಥದ್ದು. ಅದರ ಜೊತೆಗೆ ಟ್ರಯಲ್ ನಡೆಸುವಂಥ ವಿಚಾರಕ್ಕೆ ಯಾವಾಗಲೂ ಕೂಡ ಸುಪ್ರೀಂ ಕೋರ್ಟ್ ಆದಷ್ಟು ಬೇಗ ಟ್ರಯಲ್ ಮಾಡಿ ಅಂತೇಳಿ ಸೂಚಿಸಿದೆ. ಟ್ರಯಲ್ ಮಾಡಲಿಕ್ಕೆ ಬಿಡ್ತಾ ಇಲ್ಲ. ಬೇರೆ ಬೇರೆ ಒಬ್ಬೊಬ್ಬ ಆರೋಪಿ ಒಂದೊಂದು ರೀತಿಯಲ್ಲಿ ಇವರು ಬಂದು ಅರ್ಜಿಯನ್ನು ಹಾಕೊಳ್ತಾ ಇದ್ದಾರೆ, ಡಿಸ್ಚಾರ್ಜ್ ಅರ್ಜಿಯನ್ನು ಅಂತೇಳಿ ಆರೋಪವನ್ನು ಮಾಡ್ತಾ ಇದ್ದಾರೆ.
ಓಕೆ.
ನಾವು ಟ್ರಯಲ್ ಮಾಡಲಿಕ್ಕೆ ಭಯ ಇಲ್ಲ, ಈಗಲೇ ಸಿದ್ಧರಾಗಿದ್ದೀವಿ, ನಾಳೆನೇ ಮರಣದಂಡನೆ ಕೊಟ್ಟರು ಕೂಡ ಸ್ವೀಕಾರ ಮಾಡೋಕ್ಕೆ ನಾವು ಸಿದ್ಧಿದ್ದೀವಿ, ಕೊಡಿ ಅಂತ ಹೇಳಿ ಅವರು ಆರೋಪವನ್ನು ಮಾಡಿರುವಂಥದ್ದು. ಅದರ ಜೊತೆಗೆ ಟ್ರಯಲ್ನ ನ್ಯಾಯಸಮ್ಮತಿಯಾಗಿ ಮಾಡಬೇಕು. ಸುಪ್ರೀಂ ಕೋರ್ಟ್ ಕೇಳಿರುವಂಥದ್ದು ಯಾವಾಗ ಆರಂಭಿಸ್ತೀರಾ ಆದಷ್ಟು ಬೇಗ ಮಾಡಿ, ಇಂತಿಷ್ಟೇ ಕಾಲಮಿತಿಯೊಳಗೆ ಮಾಡಿ ಅಂತೇಳಿ ಸೂಚಿಸಿಲ್ಲ, ನ್ಯಾಯಸಮ್ಮತವಾಗಿ ಟ್ರಯಲ್ ಮಾಡಿ ಅಂತ ಹೇಳಿರುವಂಥದ್ದು. ಸೊ ಇದಕ್ಕೆ